ಓದುವುದು ಸರಿ, ಓದುವುದು ಸರಿಯನ್ನು ಖುಷಿಯಾಗಿ ಅನುಭವಿಸ್ಬೇಕು. ಸರ್ ಹೆಂಗ್ ಸರ್ ಓದೋದನ್ನು ಖುಷಿಯಾಗಿ ಅನುಭವಿಸ್ಬೇಕು? ಮಾತಾಡ್ತಾ ಬರೋಣ. ಈಗ ವಿದ್ಯಾರ್ಥಿಯೊಬ್ಬನಿಗೆ ಓದೋದು ಇಷ್ಟ ಇಲ್ಲ, ಸ್ವಲ್ಪ ಇಷ್ಟ ಇಲ್ಲ ಅಷ್ಟೇ, ಅದು ಪೇನ್ಫುಲ್. ಹೈಯರ್ ಪೇನ್ ಯಾವುದು? ಓದ್ಲಿಲ್ಲ ಅಂದರೆ ಮೇಷ್ಟ್ರು ಹೊಡಿತಾರೆ, ಅಪ್ಪ ಅಮ್ಮನೂ ಹೊಡಿತಾರೆ, that's higher pain. ಓದುವುದು ಲೆಸ್ಸರ್ ಪೇನ್, ಅಪ್ಪ ಅಮ್ಮ ಹೊಡೆಯೋದು ಹೈಯರ್ ಪೇನ್. ಹಾಗಾಗಿ ಚಾಯ್ಸ್ ಮಾಡ್ತಾ ಇದ್ದಾನೆ, ಲೆಸ್ಸರ್ ಪೇನನ್ನು ಓದ್ತಾ ಇದ್ದಾನೆ. ಹೆಚ್ಚಿನ ನೋವನ್ನು ತಪ್ಪಿಸಿಕೊಳ್ಳುವುದಕ್ಕಾಗಿ ಕಡಿಮೆ ನೋವನ್ನು ಅನುಭವಿಸುವಂಥ ವ್ಯಕ್ತಿ ಇದೆಯಲ್ಲ, ನೆವರ್ ಕ್ರಿಯೇಟ್ ಎಕ್ಸಲೆನ್ಸಿ. ಆತನಿಂದ ನೀವು excellency, first class, first rank, topper ಆಗುವುದನ್ನು ನಿರೀಕ್ಷೆ ಮಾಡೋಕ್ಕೆ ಆಗಲ್ಲ. ಇದು ಶಾಲೆ ಮಕ್ಕಳಿಗಷ್ಟೇ ಅಲ್ಲ, competitive exams ಓದ್ತಿರೋ ನಿಮಗೂ ಅಷ್ಟೇ ಆಗತ್ತೆ. ನೀವೇನು ಮಾಡ್ತೀರಾ ಅಂತಂದರೆ ನಿರುದ್ಯೋಗ, ಅನ್ಎಂಪ್ಲಾಯ್ಮೆಂಟು, ದುಡ್ಡಿಲ್ಲದೆ ಇರೋದು, ಸಮಾಜದಲ್ಲಿ ನಿರ್ಲಕ್ಷ್ಯಕ್ಕೊಳಗಾಗೋದು, ಸಮಾಜದ ನಿಂದನೆಗೊಳಗಾಗೋದು, that is higher pain. Study study is a lesser pain. Higher pain ತಪ್ಪಿಸ್ಕೊಳ್ಳೋಕ್ಕೆ ನೀವು ಲೆಸ್ಸರ್ ಪೇನ್ ಅನುಭವಿಸ್ತಾ ಇದ್ದೀರಾ ಅಂದರೆ ನೀವು never come in the list of job. ನೀವು ಸ್ಟಡಿನ ಯಾವತ್ತು ಎಂಜಾಯ್ ಮಾಡ್ತೀರೋ ಅವತ್ತು ಮಾತ್ರ ಎಕ್ಸಲೆನ್ಸಿ ರೀಚ್ ಆಗ್ತೀರಾ. ಸ್ಟಡಿನ ಪೇನ್ಫುಲ್ ಇದು, ಆ ಪಾಯಿಂಟ್ಸ್ ಮಾಡ್ಕೋಬೇಕು, ನೋಟ್ಸ್ ಮಾಡ್ಕೋಬೇಕು, ಅದು ಮಾಡ್ಕೋಬೇಕು, ಅವೆಲ್ಲ ಪೇಯ್ನ್ ಅನ್ಕೊಂಡ್ರಿ ಅಂದರೆ ನೀವು ಎಕ್ಸಲೆನ್ಸಿ ಕ್ರಿಯೇಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ.